ನಡೆಸುವಂಥ ಸಂದರ್ಭದಲ್ಲಿ ಅವರು ಜಿಲ್ಲಾ ಉಸ್ತುವಾರಿ ಕೂಡ ಆಗಿರೋದ್ರಿಂದ, ಉಸ್ತುವಾರಿ ಕಾರ್ಯದರ್ಶಿ ಆಗಿರೋದ್ರಿಂದ ಅವ್ರಿಗೆ ನಾವು ಭೇಟಿಯಾಗಿ ಕಳೆದ ಒಂದು ವರ್ಷದಿಂದ ಅನುಮೋದನೆಗಾಗಿ ತಮ್ಮ ಹತ್ರ ಈ ಪೆಂಡಿಂಗ್ ಇದೆ ಮೇಡಮ್, ದಯವಿಟ್ಟು ಇದನ್ನು ಮಾಡಿಕೊಡ್ಬೇಕು ಅನ್ನುವಂಥ ಮನವಿಯನ್ನು ಮಾಡಿದಾಗ ಅವರು ಅಲ್ಲ, ಇದೇನು ದೊಡ್ಡ ಸಮಸ್ಯೆ ಇಲ್ಲ, ಅನುಮೋದನೆ ನಾನು ಕೊಡ್ತೇನೆ ಅನ್ನುವಂಥ ಭರವಸೆಯನ್ನು ನೀಡಿದ್ರು. ಆದರೆ ಒಂದು ತಿಂಗಳಾದರೂ ಕೂಡ ಈವರೆಗೂ ಅನುಮೋದನೆ ನೀಡುವಂಥ ಕೆಲಸ ಆಗಿಲ್ಲ. ಈ ಹಿನ್ನೆಲೆಯಲ್ಲಿ ದೀಪಾ ಚೋಳನ್ ಮೇಡಮ್ ಅವರು ಈ ಕೂಡಲೇ ಅನುಮೋದನೆಯನ್ನು ನೀಡಬೇಕು. ಈ ನಿಟ್ಟಿನಲ್ಲಿ ವಿರೋಧ ಪಕ್ಷದ ಬಿಜೆಪಿ ಪಕ್ಷದ ಎಲ್ಲ ಮುಖಂಡರುಗಳು, ಎಲ್ಲ ನಾಯಕರುಗಳು ಕೂಡ ಅಧಿವೇಶನದಲ್ಲಿ ಪೌರ ಕಾರ್ಮಿಕರ ಹೋರಾಟದ ಅವರ ಬೇಡಿಕೆಗಳ ಕುರಿತು ಧ್ವನಿಯನ್ನು ಎತ್ತಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಈ ಮೂಲಕ ಮಾಡ್ತಾ ಇದ್ದೀವಿ. ಅಲ್ಲದೆ ಸರ್ಕಾರ ಎರಡ್ ಸಾವಿರದ ಹದಿನೇಳರಲ್ಲಿ ಏನೊಂದು ಆದೇಶ ಹೊರಡಿಸಿದೆ, ಅದರಲ್ಲಿ ಸ್ಪಷ್ಟವಾಗಿ ಸರ್ಕಾರ ಹೇಳಿದೆ, ಯಾವುದೇ ಕಾರಣಕ್ಕೂ ಸ್ವಚ್ಛತಾ ಟೆಂಡರನ್ನು ಮುಂದುವರಿಸಬಾರ್ದು ಅಥವಾ ಮರು ಟೆಂಡರನ್ನು ಕರಿಬಾರ್ದು ಅನ್ನುವಂಥ ಸ್ಪಷ್ಟವಾದಂಥ ಆದೇಶವಿದ್ದರೂ ಕೂಡ ಇಲ್ಲಿ ಸರ್ಕಾರದ ಆದೇಶವನ್ನು ಉಲ್ಲಂಘಿಸಿ ಕಾನೂನು ಬಾಹಿರವಾಗಿ ಗುತ್ತಿಗೆ ಪದ್ಧತಿಯನ್ನು ಕಳೆದ ಎಂಟು ವರ್ಷಗಳಿಂದ ಮುಂದುವರಿಸಿದ್ದಾರೆ. ಹಾಗಾಗಿ ಈ ಕೂಡಲೇ ಗುತ್ತಿಗೆ ಪದ್ಧತಿಯನ್ನು ರದ್ದುಪಡಿಸಿ ಪೌರ ಕಾರ್ಮಿಕರಿಗೆ ಠರಾವಿನ ಅನ್ವಯ ನೇರ ವೇತನ ಪಾವತಿಯನ್ನು ಮಾಡಲಿಕ್ಕೆ ಅನುಮೋದನೆ ಪಡಿಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಈ ಮೂಲಕ ಮಾಡ್ತಾ ಇದ್ದೀವಿ. ಅಲ್ಲದೆ ಕನಿಷ್ಠ ವೇತನ ವ್ಯತ್ಯಾಸ ಬಾಕಿ ಒಂಬತ್ತು ಕೋಟಿ ಪೌರ ಕಾರ್ಮಿಕರಿಗೆ ಪಾವತಿಸಬೇಕು. ಸಂಘಕ್ಕೆ ಕೊಠಡಿಯನ್ನು ಕೊಡ್ತೀವಿ ಅನ್ನುವಂಥ ಸ್ಥಳಾವಕಾಶ ಇಲ್ಲ, ಕೊಡ್ತೇವೆ ಅಂತ ಭರವಸೆಯನ್ನು ನೀಡಿರುವಂಥ ಚಿಟಗುಬ್ಬಿ ಆಸ್ಪತ್ರೆ, ಹಳೆ ಆಸ್ಪತ್ರೆ ಕಟ್ಟಡದಲ್ಲಿ ವಿವಿಧ ಸಂಘ ಸಂಸ್ಥೆಗಳವರಿಗೆ ಕೊಠಡಿಯನ್ನು ಒದಗಿಸಿದ್ದಾರೆ. ಆದರೆ ನಮಗೆ ಮಾತ್ರ ಈವರೆಗೂ ಕೂಡ ಕೊಠಡಿಯನ್ನು ಒದಗಿಸಲಿಕ್ಕೆ ಮುಂದಾಗ್ತಾ ಇಲ್ಲ. ಹಾಗಾಗಿ ನಾವು ವಿನಂತಿ ಮಾಡೋದೇನೆಂದ್ರೆ ಈ ಕೂಡಲೇ ನಮ್ಮ ಸಂಘಕ್ಕೆ ಕೊಠಡಿಯನ್ನು ಒದಗಿಸಬೇಕು ಅನ್ನುವಂಥ ಒತ್ತಾಯ ಕೂಡ ನಾವು ಈ ಮೂಲಕ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಏನು ಪ್ರಮುಖವಾಗಿ ಮಹಿಳಾ ಪೌರ ಕಾರ್ಮಿಕರಿಗೆ ಎಂಟುನೂರ ಅರವತ್ತೆಂಟು ಮಹಿಳಾ ಪೌರ ಕಾರ್ಮಿಕರಿಗೆ ಮೆಡಿಕಲ್ ಬೋನಸ್ ಇಪ್ಪತ್ತೊಂದು ಪಾಯಿಂಟ್ ಎಪ್ಪತ್ತು ಲಕ್ಷ ಪಾವತಿ ಮಾಡಬೇಕು ಅಂತ ಇದೆ. ಅದು ಆಯುಕ್ತರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಹದಿನೆಂಟರಲ್ಲಿ ಆದೇಶ ಮಾಡಿದ್ದಾರೆ ಪಾಲಿಕೆ ಆಯುಕ್ತರು. ಆದರೂ ಕೂಡ ಆದೇಶ ಮಾಡಿ ಆರು ವರ್ಷ ಆದರೂ ಕೂಡ ಈವರೆಗೂ ಮೆಡಿಕಲ್ ಬೋನಸ್ ಹಣವನ್ನ ಪೌರ ಕಾರ್ಮಿಕರಿಗೆ ಪಾವತಿ ಮಾಡ್ತಾ ಇಲ್ಲ. ಎಂಟು ವರ್ಷಗಳಿಂದ ಏನು ಪೌರ ಕಾರ್ಮಿಕರು ಮೃತಪಟ್ಟಿದ್ದಾರೆ, ಏನು ಪೌರ ಕಾರ್ಮಿಕರು ಸೇವಾ ನಿವೃತ್ತಿ ಹೊಂದಿದ್ದಾರೆ, ಆ ಪೌರ ಕಾರ್ಮಿಕರಿಗೆ ಬಿ ಬಿ ಎಂ ಪಿ ಮಾದರಿಯಲ್ಲಿ ಪೌರ ಕಾರ್ಮಿಕರಿಗೆ ಯಾರು ನಿವೃತ್ತಿಯಾಗಿದ್ದಾರೆ ಅವ್ರಿಗೂ ಹತ್ತು ಲಕ್ಷ ಪರಿಹಾರ, ಯಾರು ಮೃತಪಟ್ಟಿದ್ದಾರೆ ಅವ್ರಿಗೆ ಹತ್ತು ಲಕ್ಷ ಪರಿಹಾರ, ಅವ್ರ ಕುಟುಂಬಕ್ಕೆ ಪೌರ ಕಾರ್ಮಿಕರ ಕೆಲಸ ಮತ್ತು ಪೌರ ಕಾರ್ಮಿಕರು ಮೃತಪಟ್ಟರೆ ಅವರು ಅವರ ಅಂತಿಮ ಸಂಸ್ಕಾರ, ಶವ ಸಂಸ್ಕಾರ ನೆರವೇರಿಸಲಿಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ.